ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿಗೆ ನಿಮಗೆ ಸ್ವಾಗತ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಈ ಭಾಗದ ಯುವ ನಾಯಕ, ಸಾಮಾಜಿಕ ಕಾರ್ಯಕರ್ತ, ಕೃಷಿಕರಾದಂಥ ಆ, ವೆಂಕಟೇಶ್ ಮಿಳವರಿಗೆ ಅವರು ಇದ್ದಾರೆ. ಕಾರಣ, ಈಗಾಗಲೇ ನಿಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಸ ಕರ್ನಾಟಕದಲ್ಲಿ ಜಾತಿ ಗಣತಿಯನ್ನು ಮಾಡಲಿಕ್ಕೆ ಮುಂದೆ ಮುಂದಾಗಿದೆ. ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆಯನ್ನು ಮಾಡಬೇಕು ಅನ್ನುವ ಒಂದು ನಿಟ್ಟಿನಲ್ಲಿ ಅವರ ಪಕ್ಷದ ಚುನಾವಣೆಯ ಪ್ರಣಾಳಿಕೆಯಲ್ಲಿ ಅವರು ಅದನ್ನು ಹೇಳಿದರು. ಅದನ್ನು ಈಗ ಜಾರಿ ಮಾಡಲಿಕ್ಕೆ ಅವರು ಆ, ಸಮೀಕ್ಷೆಗೆ ಮುಂದ ಮುಂದಾಗಿದ್ದಾರೆ. ಈ ಸಮೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಹಲವು ಥರದ ಪರ ವಿರೋಧಗಳೆಲ್ಲ ನಡೆದು ಇನ್ನು ಕೆಲವರು ನ್ಯಾಯಾಲಯಕ್ಕೂ ಹೋದರು. ನ್ಯಾಯಾಲಯ ಕೂಡ ಜಾತಿ ಸಮೀಕ್ಷೆ ಮಾಡಬೇಕು ಮಾಡಲಿಕ್ಕೆ ಯಾವುದೇ ಅಭ್ಯಂತರ ಇಲ್ಲ ಅಂತ ಹೇಳಿದೆ ಕೂಡ. ಈಗ ಸಮರೋಪಾದಿಯಲ್ಲಿ ಜಾತಿ ಸಮೀಕ್ಷೆ ನಡೀತಾ ಇದೆ. ಮಲೆನಾಡಿನ ಭಾಗದಲ್ಲಿ ಇಲ್ಲೊಂದು ಥರದ ಪರ ವಿರೋಧ ಚರ್ಚೆಗಳು ನಡೀತಾ ಇದ್ದಾವೆ. ಈ ಭಾಗದಲ್ಲಿ ಬಹುಸಂಖ್ಯಾತರ ದೀವರು, ಆ, ಅವರು ದೀವರು ಅವರು ಈಡಿಗ, ಆರ್ಯ ಈಡಿಗ ಅನ್ನುವ ಇದಕ್ಕೆ ಟ್ಯಾಗ್ ಅನ್ ಟ್ಯಾಗ್ಲೈನ್ ಮಾಡಿ ಮಾಡ್ಕೊಂಡಿದ್ದಾರೆ. ಆದರೆ ವೆಂಕಟೇಶ್ ಮಿಳವರಿಗೆ ಈ ಥರದ ಒಂದು ಯುವಕರ ಗುಂಪು ನಾವು ದೀವರು ಅಂತಲೇ ನಾವು ಅದ್ರಲ್ಲಿ ಬರೆಸಬೇಕು ಅಂತ ಅವರು ಒಂದು ಅಭಿಯಾನನೇ ಕೆಲವು ದಿನಗಳಿಂದ ಮಾಡ್ತಾ ಇದ್ದಾರೆ. ಆ, ನಮಸ್ಕಾರ ವೆಂಕಟೇಶ್ ಮಿಳವರಿ ಅವರೇ.
ನಮಸ್ಕಾರ.
ಯಾಕೆ ಈ ಜಾತಿ ಸಮೀಕ್ಷೆಯಲ್ಲಿ ದೀವರು ಅಂತಲೇ ಬರೆಸಬೇಕು?
ಆ, ಯಾಕೆ ಅಂತಂದ್ರೆ ಈಗ ಸಿದ್ದರಾಮಯ್ಯ ಸರ್ಕಾರ ಏನು ಜಾತಿ ಸಮೀಕ್ಷೆಯನ್ನ ಮಾಡ್ತಾ ಇದೆ, ಆ ಸಮೀಕ್ಷೆಯಲ್ಲಿ ಅವರು ಸರಿಯಾಗಿ ಕೊಟ್ಬಿಟ್ಟಿದ್ದಾರೆ ಪ್ರತಿಯೊಂದು ಜಾತಿಯ ಆ, ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಆ, ಸಮೀಕ್ಷೆ ಅಂತ ಹೇಳಿ. ನಾವು ದೀವ್ರಾಗಿರೋದ್ರಿಂದ ದೀವ್ರು ಅಂತ ಬರ್ಸ್ಬೇಕಷ್ಟೇ. ಅದ್ರಲ್ಲಿ ಬೇರೆ ಏನು ನಾವು ಚರ್ಚೆ ಮಾಡುವ ಅವಶ್ಯಕತೆ ಇಲ್ಲ, ಅಥವಾ ನಾವು ಅಲ್ಲ ಅಂತ ಹೇಳ್ಕೊಳ್ಳುವ ಅವಶ್ಯಕತೆ ಇಲ್ಲ. ಯಾಕೆ ಬರ್ಸ್ಬೇಕು ಅಂತಂದ್ರೆ, ಆ, ನಾವು ದೀವ್ರು ಅಂತ ಬರ್ಸೋದ್ರಿಂದ ಒಂದು ಜಾತಿ ಎಲ್ಲೋ ಒಂದು ಆ, ವಿಶಿಷ್ಟವಾದ ಪರಂಪರೆಯನ್ನ, ಇತಿಹಾಸವನ್ನ ಹೊಂದಿರತಕ್ಕಂಥ ಒಂದು ಜಾತಿಯ ಹೆಸರು ಈ ಕಾ ಜಾತಿ ಸಮೀಕ್ಷೆಯ ಕಾಲಮಲ್ಲೇ ಇರಲಿಲ್ಲ, ಸರ್ಕಾರದ ಕಡತದಿಂದ ಹೊರಗೋಗಿತ್ತು. ಅದನ್ನು ತರುವಂತ ಪ್ರಯತ್ನವನ್ನ ಮಾಡಿ ಈಗ ಆ, ಸಮೀಕ್ಷೆಯ ಕಾಲಮಲ್ಲಿ ಮುನ್ನೂರ ಎರಡನೇ ನಂಬರ್ ಅನ್ನ ಕೊಟ್ಟಿದ್ದಾರೆ.
ಹೌದು ಹೌದು ಹಾಂ.
ಆ ಸಮೀಕ್ಷೆಯ ಕಾಲಮಲ್ಲಿ ನಮ್ಮ ಆರ್ಥಿಕ ಸಾಮಾಜಿಕ ಪರಿಸ್ಥಿತಿಗಳನ್ನ ನೋಡಿ ಮುಂದೆ ಸರ್ಕಾರ ಯಾವುದೆಲ್ಲ ಯೋಜನೆಗಳನ್ನ ತರಬಹುದು, ನಾವು ಯಾವ ರೀತಿಯಾದಂತ ಕ್ಲೈಮ್ ಅನ್ನು ಮಾಡ್ಬೋದು ಸರ್ಕಾರಕ್ಕೆ ಅನ್ನುವಂಥ ಆಲೋಚನೆ ಮೇಲೆ ನಾವು ದೀವರು ಅಂತ ಬರ್ಸ್ಬೇಕು ಅಂತ ಹೊರಟಿದ್ದೀವಿ.
ಹ್ಞೂ.
ಹಾಗಂತೇಳಿ ನಾವು ಈಡಿಗ ಒಕ್ಕೂಟದಿಂದ ಹೊರಗೆ ಬರ್ತೀವಿ ಅಂತಲ್ಲ.
ಹಾಂ.
ಈಡಿಗ ಒಕ್ಕೂಟದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಜಾತಿಗಳು ಕೂಡ ಅವರವರ ಜಾತಿ ಹೆಸರನ್ನೇ ಬರ್ಸ್ತಾ ಇದ್ದಾರೆ, ಬೇರೆ ಹೆಸರನ್ನು ಬರ್ಸ್ತಾ ಇಲ್ಲ. ಇಲ್ಲಿ ನಮ್ಮ ಶಿವಮೊಗ್ಗ ಮತ್ತೆ ಕಾರವಾರ ಜಿಲ್ಲೆಯಲ್ಲಿ ಸಂಬಂಧಪಟ್ಟಂತ ದೀವರಿದೀವಲ್ಲ, ನಾವು ಮಾತ್ರ ಈಡಿಗರು ಅಂತ ಬರ್ಸ್ತಾ ಇದ್ದೀವಿ.
ಹ್ಞೂ.
ಅದು ಕೆಲವರಿಗೆ ಗೊಂದಲ ಹೇಗೆ ಸೃಷ್ಟಿ ಮಾಡ್ತಿದ್ದಾರೆ ಅಂದ್ರೆ, ಸರ್ಟಿಫಿಕೇಟ್ ಒಂದು ಈಡಿಗ ಅಂತ ಇದೆ, ನಾಳೆ ಸಮಸ್ಯೆ ಆಗತ್ತೆ, ಹಾಗೆ ಹೇಗೆ ಅಂತ.
ಅದಕ್ಕೆ ಸಂಬಂಧ.
ಸರ್ಟಿಫಿಕೇಟಿಗೂ ಈ ಸಮೀಕ್ಷೆಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ.
ಹ್ಞೂ.
ಹಾಗಾಗಿ ಈ ಸಂದರ್ಭದಲ್ಲಿ ಈ ವಿಚಾರವನ್ನ ನಾನು ಸಂಪೂರ್ಣವಾಗಿ ಕ್ಲಿಯರ್ ಮಾಡಿ, ಸರ್ಟಿಫಿಕೇಟಿಗೂ ಮತ್ತು ಈ ಸಮೀಕ್ಷೆಗೂ ಸಂಬಂಧ ಇಲ್ಲ. ನಮ್ಮ ಜಾತಿಯ ಮುಂದಿನ ಆಲೋಚನೆಗಳನ್ನು ಇಟ್ಟುಕೊಂಡು ಇದರಲ್ಲಿ ಯಾರೋ ಆ, ದಾರಿ ಮೇಲೆ ಹೋಗೋರು, ಅಲ್ಲಿ ಇಲ್ಲಿ ಮಾತಾಡೋರು, ಯಾರೋ ಸಣ್ಣ ಪುಟ್ಟವ್ರು ಮಾಡ್ತಾ ಇಲ್ಲ. ಇದನ್ನ ನಾವು ತಜ್ಞರ ಜೊತೆಗೆ ಸಲಹೆ ಪಡ್ಕೊಂಡು, ಅವರನ್ನು ಕೂರಿಸ್ಕೊಂಡು, ಅವರ ಅಭಿಪ್ರಾಯಗಳನ್ನು ತಗೊಂಡು ಉತ್ತಮವಾದ ಹುದ್ದೆಯಲ್ಲಿರುವಂಥವ್ರು ನಮಗೆ ಇದು ಇದು ಈ ರೀತಿಯ ಸಲಹೆಯನ್ನು ಕೊಟ್ಟಿದ್ದಾರೆ, ಇದನ್ನು ಮಾಡಿ ಅಂತ ಹೇಳಿದರೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಅಂದರೆ ಇದು ವಿಶೇಷವಾದಂಥ ತಜ್ಞತೆ ಇರುವವರು ಇರುವವರೇ ಹೇಳಿದ್ದಾರೆ. ಮತ್ತು ದೀವ ಈ ಭಾಗದ ದೀವರು ಅಂತಂದರೆ ಅವರಿಗೆ ಆದಂಥ ಸಾಂಸ್ಕೃತಿಕವಾದಂಥ ಅಸ್ಮಿತೆ ಇದೆ.
ಎಸ್,
ಆ, ಮತ್ತು ಕ ಕ- ಅವರು ಈ ಭಾಗದಲ್ಲಿ ಕೃಷಿಕರಾಗಿ, ರೈತಾಪಿ ಇದಾಗಿ ಆ, ಅವರದೇ ಆದಂಥ ಒಂದು ಪರಂಪರೆಯನ್ನು ಇಲ್ಲಿ ಅವರು ಹುಟ್ಟು ಹುಟ್ಟಾಕಿದ್ದಾರೆ.
ಹೌದು.
ಸೊ ಹಾಗಾಗಿ ಸರ್ಕಾರ ನೀಡುತ್ತಿರುವಂಥ ಈ ಮಾಡುತ್ತಿರುವ ಈ ಸಮೀಕ್ಷೆಯಲ್ಲಿ ಆ, ದೀವರು ಅಂತ ಬರೆಸಿದ್ರೆ ಒಂದು ಸಾಂಸ್ಕೃತಿಕವಾಗಿ ಮತ್ತು ಆ, ರೈತಾಪಿಯಾಗಿ ಆ, ಮತ್ತು ಸಿಗುವಂಥ ಯೋಜನೆಗಳು ಕೈ ತಪ್ಪ ತಪ್ಪದೇ ಇರ ಇರುವುದಂಥದ್ದು. ಮತ್ತೊಂದು ಕಲ್ಚರಲ್ ಭಾಳ ಇಂಪಾರ್ಟೆಂಟ್ ಅಲ್ಲ, ಸಾಂಸ್ಕೃತಿಕ ಪರಂಪರೆ, ಸಾಂಸ್ಕೃತಿಕ ಅಸ್ಮಿತೆಯನ್ನು ಮರೆಯ ಮರೆತುಕೊಳ್ಳೋದು ಭಾಳ ಇದು. ನೀವು ಯಾವ ರೀತಿಯ ಇದು ಆರ್ಯ ಈಡಿಗ ಇರೋ ಇತರೆ ಸ- ಸಮುದಾಯಕ್ಕೂ ಮತ್ತು ಇವರು ಯಾವ ರೀತಿ ಡಿಫ್ರೆನ್ಷಿಯೇಟ್ ಮಾಡ್ತೀರಾ ಕಲ್ಚರಲ್ಲಿ?
ಕಲ್ಚರಲ್ ಅಂತಂದ್ರೆ ಈಗ ಇಲ್ಲಿ ಈ- ಈ ಭಾಗದ ನಾವು ದೇವ್ರೇನಿದೀವಿ, ನಮ್ಮ ಬದುಕು ಭೂಮಿ ಜೊತೆಗೆ ಹೊಂದ್ಕೊಂಡಂತ ಬದುಕು.
ಹಾಂ ಹೌದೌದು.
ಪ್ರತಿಯೊಂದು ಆಚಾರ ವಿಚಾರ, ಹಬ್ಬ ಹರಿದಿನ, ಆ, ಮದುವೆ ಮುಂಜಿ ಪ್ರತಿಯೊಂದು ವಿಶೇಷವಾದ ಆಚರಣೆಗಳಿದ್ದಾವೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಏನು ಹಸೆ ಚಿತ್ತಾರ ಚಿತ್ತಾರ ಏನಿದೆ ಅದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ.
ಹೌದೌದು. ಭೂಮಿ.
ಬಹುಶಃ ಇತಿಹಾಸ ಯಾವತ್ತು ಸೃಷ್ಟಿಯಾಯಿತು ಆವತ್ತಿಂದನೂ ಆ ಚಿತ್ತಾರ ಕಲೆ ಅನ್ನುವಂಥದ್ದು ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಬೇರೆ ಬೇರೆ ರಾಜ್ಯದಿಂದ ಬೇರೆ ಬೇರೆ ದೇಶದಿಂದ ಬಂದು ಅದನ್ನು ಅಧ್ಯಯನ ಮಾಡಿ ಅದ್ರ ಮೇಲೆ ಡಾಕ್ಯುಮೆಂಟರಿ ಮಾಡ್ತಾರೆ, ಅದ್ರ ಮೇಲೆ ಪುಸ್ತಕಗಳನ್ನ ಮಾಡಿ ಅದನ್ನ ಇಂಟರ್ನ್ಯಾಷನಲ್ ಲೆವೆಲ್ ತಗೊಂಡು ಹೋಗ್ತಾರೆ ಅಂತ ಮಾರುಕಟ್ಟೆನೂ ಮಾಡ್ತಿದ್ದಾರೆ.
ಮಾರುಕಟ್ಟೆನೂ ಮಾಡ್ತಿದ್ದಾರೆ. ಹಾಂ
ಅಂತ ಅಂತ ವಿಶೇಷವಾದ ಸಂಸ್ಕೃತಿಯನ್ನ ಕ- ಸರ್ಕಾರಿ ಕಡತದಿಂದನೇ ನಾವು ನಾಶ ಮಾಡಿಸ್ ನಾವೇ ಮಾಡ್ಕೊಳ್ತಾ ಇದೀವಿ.
ಹಾಂ ಹ್ಞೂ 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 ಹಾಂ
ಯಾರು ಬೇರೆಯವರು, ನಾ ಡಿಸೋಜ ಅವ್ರು ಹೇಳ್ತಿದ್ರು ಯಾವಾಗ್ಲೂ, ನೀವು ದೀವ್ರು ಅಂತ ಹೇಳ್ಕೊಳ್ಳೋದಕ್ಕೆ ಹಿಂಜರಿಯೋದನ್ನು ಫಸ್ಟ್ ಬಿಡಿ, ನಿಮ್ಮನ್ನು ಯಾರೂ ತುಳಿಯಕ್ಕಾಗಲ್ಲ, ನೀವೇ ಎದ್ದು ಹೇಳ್ತೀರಿ, ನೀವು ಅಲ್ಲಿಂದ ಹಿಂಜರಿದ್ರೆ ನಿಮ್ಮನ್ನು ಯಾರೂ ಎಬ್ಸಕ್ಕಾಗಲ್ಲ ಅಂತ ಹೇಳ್ತಾ ಇದ್ರು.
ಹಾಂ ಹಾಂ ಹ್ಞೂ
ಆ ಹಿಂಜರಿಕೆಯಿಂದ ಹೊರಗೆ ಬರಲಿ ಅನ್ನುವಂಥದ್ದು ನಮ್ಮ ಉದ್ದೇಶ.
ಉದ್ದೇಶ.
ಸರ್ಕಾರಿ ಕಡತದಿಂದ ನಾವು ನಾಶ ಆಗಬಾರ್ದು ಎಲ್ಲೂ. ಯಾಕೆ ಅಂತಂದ್ರೆ ನಾವು ಈ ಈ ಈ ಏನು ಅಭಿಯಾನವನ್ನು ಮಾಡ್ತಾ ಇದೀವಿ, ಇದರ ತುಂಬಾ ದೊಡ್ಡ ಉದ್ದೇಶವನ್ನು ಇಟ್ಕೊಂಡಿದೀವಿ.
ಹ್ಞೂ ಹ್ಞೂ ಹೇಳಿ ಹೇಳಿ. ಹಾಂ ಹಾಂ
ಮುಂದ್ ಈಗ ಸಿದ್ದರಾಮಯ್ಯ ಅವರ ಸರ್ಕಾರ ಕುರುಬರಿಗೆ ಹೇಗೆ ಎಸ್ ಟಿಗೆ ಸೇರಿಸಿ ಸೇರಿಸ್ಲಿಕ್ಕೆ ಅಧ್ಯಯನ ಮಾಡಿ ಅಂತೇಳಿ ಒಂದು ಅಧ್ಯಯನ ಆ, ಇದನ್ನೇ ಮಾಡಿದೆ, ಯೂನಿವರ್ಸಿಟಿಯಲ್ಲಿ ಅಧ್ಯಯನ ಸಂಶೋಧನಾ ಕೇಂದ್ರವನ್ನೇ ಮಾಡಿದೆ.
ಎಸ್ ಟಿ, ಹಾಂ ಹೌದೌದು. ಹೌದು ಹೌದು. ಹಾಂ
ನಾವು ಇಡೀ ರಾಜ್ಯದಲ್ಲಿ, ಬಹುಶಃ ನನಗನ್ಸಿದಂಗೆ ಇಡೀ ದೇಶದಲ್ಲಿ ಎಸ್ ಟಿಗೆ ಕ್ಲೈಮ್ ಮಾಡ್ಲಿಕ್ಕೆ ಅವಕಾಶ ಇರೋದು ತೀವ್ರ ಜಾತಿ ಮತ್ತು ಇದ ಈ ಸಂಸ್ಕೃತಿ ಆಚಾರ ವಿಚಾರಗಳನ್ನು ಇಟ್ಕೊಂಡು ಕ್ಲೈಮ್ ಮಾಡಿದ್ರೆ ನಮಗೆ ಅನುಕೂಲ ಆಗತ್ತೆ ಅಂತೇಳಿ ಆ ಉದ್ದೇಶದಿಂದ ಹೊರಟಿದೀವಿ ವಿನಃ ನಾವು ಬೇರೆ ಯಾವುದೇ ದುರುದ್ದೇಶದಿಂದ ಹೊರಟಿಲ್ಲ.
ಹೌದೌದೌದು. ಹಾಂ ಹೌದು. ಹೌದೌದೌದು.